ಬೇತಮಂಗಲ ಗ್ರಾಮದ ಸರ್ಕಾರಿ ಕನ್ನಡ ಹಿರಿಯ ಮಾದರಿ ಹಾಗೂ ಉರ್ದು ಶಾಲೆಯ ಆವರಣದಲ್ಲಿ ಸುವರ್ಣ ಭೂಮಿ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡಿದ್ದ ಬೇತಮಂಗಲ ದಸರಾ ಕ್ರೀಡಾಕೂಟದ ಸೀಸನ್-* 2 ಕಬಡ್ಡಿ ಪಂದ್ಯಾವಳಿಗೆ ಗಣ್ಯರು ಚಾಲನೆ ನೀಡುವ ಮೂಲಕ ಉದ್ಘಾಟಿಸಿದರು. ಗ್ರಾಮೀಣ ಭಾಗದಲ್ಲಿ ಯುವಕರು ಕ್ರೀಡೆಗಳಿಗೆ ನಿರಂತರವಾಗಿ ತೊಡಗಿಸಿಕೊಳ್ಳುವುದರ ಮೂಲಕ ಮೊಬೈಲ್ ಮತ್ತು ದುಶ್ಚಟಗಳಿಂದ ದೂರ ಇರಬಹುದು ಎಂಬ ಬೇತಮಂಗಲ ವೃತ್ತ ನಿರೀಕ್ಷಕರು ಆದಂತಹ ರಂಗಶಾಮಯ್ಯ ಹೇಳಿದ್ದಾರೆ.
ಯಶಸ್ವಿಯಾಗಿ ಉದ್ಘಾಟನೆ ಕಾರ್ಯಕ್ರಮ ನಡೆಸಿಕೊಟ್ಟಂತಹ ಎಲ್ಲ ಮುಖ್ಯ ಅತಿಥಿಗಳಿಗೂ ಅಭಿನಂದನೆ. ಶ್ರೀ ರಾಮಾಂಜನೇಯ ಸ್ಪೋರ್ಟ್ಸ್ 11 ಸೀಸನ್ 1, ಸೀಸನ್ 2ರಲ್ಲಿಯೂ ಸಹ ನಿರಂತರವಾಗಿ ಮೊದಲನೇ ಬಹುಮಾನದ ಪ್ರಾಯೋಜಕರ್ತರು ವಿ ಮೋಹನ್ ಕೃಷ್ಣ, RK foundation ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಜನಪ್ರಿಯ ಸಮಾಜ ಸೇವಕರು 27.
ನಮಸ್ಕಾರ. ಇವತ್ತು ಈ ಒಂದು ಬೇತಮಂಗಲದಲ್ಲಿ ದಸರಾ ಕ್ರೀಡಾಕೂಟ ಆಯೋಜನೆ ಮಾಡಿರ್ತಕ್ಕಂಥ ಸುವರ್ಣ ಭೂಮಿ ಸೇವಾ ಟ್ರಸ್ಟ್ ಅವರು ಆದಂತ ಮಂಜು ಅವರು ಇರ್ಬೋದು, ಪ್ರಶಾಂತ್ ಅವರು ಇರ್ಬೋದು, ಹರಿ ಅವರು ಇರ್ಬೋದು, ಈ ಒಂದು ಈ ಒಂದು ಕ್ರೀಡಾಕೂಟವನ್ನ ಒಂದ್ ದಿವಸ ಆಯೋಜನೆ ಮಾಡಿದೀರಾ. ದಸರಾ ಪೂರ್ತಿ ಮುಂದಿನ ದಿನಗಳಲ್ಲಿ ಆಯೋಜನೆ ಮಾಡಬೇಕು ಅಂತ ಅವರಲ್ಲಿ ಕೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಸಾರ್ ಹೇಳ್ದಾಗೆ ಕ್ರೀಡೆ ಅನ್ನೋದು ಸೋಲು ಗೆಲುವು ಒಂದು ಸ್ಫೂರ್ತಿಯಾಗಿ ತಗೋಬೇಕು, ಎಲ್ಲರೂ ಚೆನ್ನಾಗಿ ಆಡ್ಬೇಕು. ಬೇರೆ ಊರುಗಳಿಂದ ಬಂದಿದ್ದೀರಾ ಇವತ್ತು ಈ ಒಂದು ಬೇತಮಂಗಲದಲ್ಲಿ ಒಂದು ನಡೀತಾ ಇರ್ತಕ್ಕಂತ ಕ್ರೀಡೆಗೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ಎಲ್ಲರನ್ನು ಕೇಳ್ತಾ ಈ ಒಂದೆರಡು ಮಾತುಗಳನ್ನಾಡಕ್ಕೆ ಅವಕಾಶ ಕೊಡ್ತಾ ಎಲ್ಲರಿಗೂ ಧನ್ಯವಾದ.
ಬೇತಮಂಗಲ ದಸರಾ ಕ್ರೀಡಾಕೂಟದಲ್ಲಿ ಕರ್ನಾಟಕ, ಆಂಧ್ರಪ್ರದೇಶ ಹಾಗೂ ತಮಿಳುನಾಡಿನಿಂದ ಕಬಡ್ಡಿ ತಂಡಗಳು ಪಾಲ್ಗೊಂಡಿದ್ದು, ಪ್ರಥಮ ಬಹುಮಾನವನ್ನು ಸಮಾಜ ಸೇವಕರಾದ ವಿ ಮೋಹನ್ ಕೃಷ್ಣ ಅವರು 20,000 ರೂಪಾಯಿ ನಗದು ನೀಡಿದ್ದಾರೆ. ದ್ವಿತೀಯ ಬಹುಮಾನ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವಿನು ಕಾರ್ತಿಕ್ ಅವರು 10,000 ನಗದು ನೀಡಿದರು. ವಿನಾಯಕ ಬಿ ತಂಡ ದ್ವಿತೀಯ ಸ್ಥಾನ ಪಡೆದು 10,000 ನಗದು ಮತ್ತು ಆಕರ್ಷಕ ಟ್ರೋಫಿ ತಮ್ಮದಾಗಿಸಿಕೊಂಡರು. ತೃತೀಯ ಬಹುಮಾನ ಕೆಜಿಎಫ್ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಶ್ರೀಹರಿ ಅವರು 5,000 ನಗದು ಬಹುಮಾನ ನೀಡಿದರು.
ಟ್ರಸ್ಟ್ ವತಿಯಿಂದ ಅಭಿನಂದನೆಯನ್ನು ಸಲ್ಲಿಸುತ್ತಿದ್ದೇವೆ.
ಓ ಸನ್.
ಅಕ್ಷತಾ ಮತ್ತು ನಂದನ ಅವರು ದಯವಿಟ್ಟು ಮುಂದಿನ ವರ್ಷ ಕೂಡ ಬರಬೇಕು ಮೇಡಮ್ ಅವರು.
ಎಲ್ಲರಿಗೂ ನಮಸ್ಕಾರ. ಈ ಕ್ರೀಡಾಕೂಟ ಇದು ಹೋದ ಸರಿ ಆಗಿತ್ತು, ಇದು ಎರಡನೇ ಸರಿ. ಇನ್ನು 3 ವರ್ಷದಿಂದ ಇನ್ನೂ ಹೆಚ್ಚಾಗಿ ಜನರು ಸೇರಬೇಕು, ಇನ್ನೂ ಕಬಡ್ಡಿ ಆಡಬೇಕಂತ. ಇದು ಸೋಲು ಗೆಲ್ಲುತ್ತದೆ, ಎಲ್ಲ ದೂರ ಬೆಂಗಳೂರು, ಕೋಲಾರಿಂದ ಬಂದಿದ್ದಾರೆ. ಯಾರೇ ಗೆಲುವು ನಮ್ಮ ಕೈಮಂಗಲದಲ್ಲಿ ನಡೆದ್ರಿಂದ ಹಬ್ಬ ಮಾದರಿ ಆಗಿರುತ್ತೆ. ನನ್ನ ಮಾತು ಜೈ ಜೈ.
ನಮಸ್ಕಾರ. ಇವತ್ತೊಂದಿನ ಈ ಸುವರ್ಣ ಟ್ರಸ್ಟ್ ಅವರು ಈ ಕಾರ್ಯಕ್ರಮವನ್ನು, ಕಬಡ್ಡಿ ಕಾರ್ಯಕ್ರಮವನ್ನು ಹೋದ ವರ್ಷ ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋದ್ರು. ಈ ಬಾರಿನೇ ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾರೆ. ಇದು ನಮ್ಮ ಸ್ಕೂಲ್ ಗ್ರೌಂಡ್. ಸ್ಕೂಲ್ ಗ್ರೌಂಡ್ ನಲ್ಲಿ ಮೊದಲು ಸುಮಾರು ಕಾರ್ಯಕ್ರಮಗಳು ಆಗ್ತಾ ಇತ್ತು. ಅಂದ್ರೆ ಇವಾಗ ಇಲ್ಲಿ ಕಳೆ ಹೆಂಗೆ ಇದ್ರೆ ಅಂದ್ರೆ ಅದೊಂಥರ ಅಷ್ಟು ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಆದ್ರೆ ಎಷ್ಟು ಜೋರಾಗಿ ಜನ ಇರ್ತೋ ಅಷ್ಟು ಹಂಗೆ ಇರ್ತಾ ಇದ್ರು ಇಲ್ಲಿ. ಇವಾಗ ಇಲ್ಲಿ ಏನಂದ್ರೆ ಇವತ್ತು ಆ ಕಳೆ ಇವತ್ತು ಪುನಃ ಬಂದಿದೆ. ನಾನು ಏನ್ ಹೇಳ್ತೀನಿ ಅಂದ್ರೆ ನಮ್ಮ ಸುವರ್ಣ ಟ್ರಸ್ಟ್ ಅವರಿಗೆ ನೀವು ಆದಷ್ಟು ಚೆನ್ನಾಗಿ ಮಾಡ್ಬೇಕಂತ ನನ್ನ ಕೋರಿಕೆ. ನಾನು ಬಹಳ ಆಸೆಯಿಂದ ಬಂದೆ, ಕಬಡ್ಡಿ ಕಬಡ್ಡಿ ನೋಡೋಣ ಇಲ್ಲಾಂದ್ರೆ ಆಡೋಣ ಅಂತ ಬಂದ್ರೆ ಇವರು ವಯಸ್ಸು ಇದು ಇಟ್ಬಿಟ್ಟಿದ್ದಾರೆ, 60 ವರ್ಷ ತೂಕ ಎಲ್ಲ ಇಟ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ನಾವು ಆಡಕ್ ಆಗ್ತಾ ಇಲ್ಲ. ಈಗ ಆಡ್ತಾ ಇರೋದವರೆಲ್ಲ ಚೆನ್ನಾಗ್ ಆಡ್ಬೇಕು. ಇವಾಗ ಕೋಲಾರ ಟೀಮು, ಬೆಂಗಳೂರು ಟೀಮು ಚೆನ್ನಾಗ್ ಆಡಿದ್ರು, ಬಹಳ ಸಂತೋಷ ಆಯ್ತು. ಎಲ್ಲ ಒಂದೇ ತರ ಕ್ಯಾಪ್ಟನ್ ಡಿಸಿಷನ್ಸ್ ಮೇಲೆ ಎಲ್ಲ ಏನ್ ಕ್ಯಾಪ್ಟನ್ ಡಿಸಿಷನ್ ಕೊಡ್ತಾರೆ ಅದು ಫೈನಲ್ ಡಿಸಿಷನ್. ಅದೆಲ್ಲ ನೋಡ್ಕೊಂಡು ಕ್ಯಾಪ್ಟನ್ ಸಹ ಅವ್ರಿಗೆ ಯಾರಿಗೆ ಇದು ಆಗ್ಬಾರ್ದು, ಒಳ್ಳೆ ರೀತಿಯಲ್ಲಿ ಡಿಸಿಷನ್ ಕೊಡ್ಬೇಕಂತ ನನ್ನ ಮನವಿ. ಜೈ ಹಿಂದ್, ಜೈ ಕರ್ನಾಟಕ.
ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯ ವ್ಯಕ್ತಿಗಳೇ ಹಾಗೂ ಈ ಕಾರ್ಯಕ್ರಮವನ್ನು ಆಯೋಜಿಸಿರುವ ಹರಿಚಿನ್ನು ಮತ್ತು ಮಂಜುನಾಥ್ ಪ್ರಶಾಂತ್ ಅವರಿಗೆ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ನನ್ನ ಅನಿಸಿಕೆ ಏನಂದ್ರೆ, ಆಡುವಾಗ ಆತುರದಿಂದ ಆಡ್ತಾರೆ. ಆ ಆತುರನ ಕಡಿಮೆ ಮಾಡಿ ಮುಂದೆ ಬರ್ತಾ ಇರೋರು ಯಾವ ಥರ ಬರ್ತಾ ಇದ್ದಾರೆ ಅಂತ ಅವ್ರನ್ನ ಗಮನಿಸಿ ಆಡ್ಬೇಕು ಅಂತ ಹೇಳ್ತಾ ನನ್ನ ನಾಲ್ಕು ಮಾತು. ಜೈ ಹಿಂದ್, ಜೈ ಕರ್ನಾಟಕ.
ಕುಪ್ಪಂ ತಂಡ 5,000 ರೂಪಾಯಿ ನಗದು ಬಹುಮಾನ ಮತ್ತು ಆಕರ್ಷಕ ಟ್ರೋಫಿ ತಮ್ಮದಾಗಿಸಿಕೊಂಡರು. ನಾಲ್ಕನೇ ಬಹುಮಾನ ಸುವರ್ಣ ಭೂಮಿ ಟ್ರಸ್ಟ್ ವತಿಯಿಂದ 2,000 ನಗದು ಬಹುಮಾನ ನೀಡಿದರು. ಎಸ್ಕೆ ತಂಡ ಬೆಂಗಳೂರು ನಾಲ್ಕನೇ ಸ್ಥಾನ ಪಡೆದು 2,000 ನಗದು ಬಹುಮಾನ, ಆಕರ್ಷಕ ಟ್ರೋಫಿ ಪಡೆದರು. ಜಯ ಗಳಿಸಿದಂತಹ ಎಲ್ಲಾ ತಂಡಗಳಿಗೂ ಆಕರ್ಷಕ ಟ್ರೋಫಿಗಳನ್ನು ಶ್ರೀ ಸಾಯಿ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿಗಳಾದ ತೇಜಸ್ವಿನಿ ಸತೀಶ್ ಅವರು ಕೊಡುಗೆಯಾಗಿ ನೀಡಿದರು.
ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಇಂಪ್ರೂವ್ ಆಗ್ತಾ ಇದೆ. ಮೊದಲು ಈ ಕ್ರಿಕೆಟ್ ಬಂದು ಕಬಡ್ಡಿನ ಮಾಯ ಮಾಡಿಬಿಟ್ಟು, ಇದು ಗ್ರಾಮೀಣ ಕ್ರೀಡೆ. ಈ ಕ್ರೀಡೆ ಇದೇ ರೀತಿಯಾಗಿ ವರ್ಷ ವರ್ಷ ಆಚರಣೆ ಮಾಡಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ತಂಡಗಳು ಭಾಗವಹಿಸುವಂತೆ ಈಗ ಪ್ರಚಾರಗಾರರು, ವರದಿಗಾರರು ಇದನ್ನು ಆಯೋಜಿಸಿದ ಇಷ್ಟೊಂದು ತಂಡ ಸೇರಲು ಅವಕಾಶವಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನಾಗಿ ಎಲ್ಲರಿಗೂ ಇರೋರೆಲ್ಲರೂ ಪ್ರೋತ್ಸಾಹ ನಿಮ್ಗಿರುತ್ತೆ, ಆರ್ಥಿಕ ನೆರವು ಇರುತ್ತೆ. ದಯವಿಟ್ಟು ನಮ್ಮ ದೇಶದಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರೀಡೆಯನ್ನು ಆಡಿಸ್ಬೇಕಾಗಿ ಮನವಿ ಮಾಡ್ತಾ, ಏನು ಈಗಾಗಲೇ 20 ತಂಡಗಳು ಆಗಮಿಸಿದ್ದಾವೆ. 20 ತಂಡನೂ ಗೆಲ್ಲಕ್ಕಾಗಲ್ಲ, ಒಂದೇ ಫೈನಲ್ ಅಲ್ಲಿ ಗೆಲ್ಲೋದು, 2 ಫೈನಲ್ ಹೋಗ್ತದೆ. ಸೋತವರು ಮುಂದಿನ ವರ್ಷ ಗೆಲ್ಬೇಕಂತ ಹಠ ಇಡ್ರಿ, ನಾವು ಸೋತ್ಬೇಕಂತ ಬೇಜಾರು ಮಾಡ್ಕೋಬಾರ್ದು. ಸೋಲೆ ಒಂದು ಗೆಲುವಿನ ಮೆಟ್ಲು ಅಂತ ಹೇಳುತ್ತಾ ಈ ಒಂದು ಕ್ರೀಡೆ ಆಯೋಜಿಸಿದಂತ ಎಲ್ಲ ವರದಿಗಾರರಿಗೂ ನಾನು ವಿಶೇಷವಾಗಿ ಅಭಿನಂದನೆ ಸಲ್ಲಿಸುತ್ತಾ, ಮತ್ತೆ ಕ್ರೀಡೆಯಲ್ಲಿ ಭಾಗವಹಿಸಿದಂತ ಎಲ್ಲ ಯುವಕರು ಮುಂದಿನ ದಿನಗಳಲ್ಲಿ ನಿಮಗೆ ರಾಜ್ಯ ಮಟ್ಟದ, ಡಿಸ್ಟ್ರಿಕ್ಟ್ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಆಡುವಂತ ಅವಕಾಶ ಯಾರಿಗೋ ಒಬ್ರಿಗಾದ್ರೂ ಇರುತ್ತೆ. ಅದನ್ನು ಉಪಯೋಗ ಪಡಿಸ್ಕೊಂಡು ನಾವು ಬೇಕ್ ಮಟ್ಟದಲ್ಲಿ ಆಡಿದ ನೆನೆಸ್ಕೊಂಡು ನಮ್ಮ ರಾಜ್ಯಕ್ಕಾಗಿರ್ಬೋದು, ಯೂನಿವರ್ಸಿಟಿಗಾಗ್ಬೋದು, ನಮ್ಮ ದಕ್ಷಿಣ ವಲಯಕ್ಕಾಗ್ಬೋದು ಆಡ್ಬೇಕಾಗಿ ಅವಕಾಶ ಸಿಗುತ್ತೆ. ಅವಕಾಶ ಸಿಗ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.